ಇವತ್ತು ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ಗೆ ಮತ್ತೊಂದು ಪಾಸಿಟಿವ್ ನ್ಯೂಸ ಬಂದೈತೆ ನೋಡ್ರಿ. ಏನು ನಮ್ಮ ಸ್ಟಾಕ್ ಮಾರ್ಕೆಟ್ ಎರಡು ಮೂರು ತಿಂಗಳಾತ ಕಂಟಿನ್ಯೂ ಬೀಳಾತಿತ್ತ ಡೊನಾಲ್ಡ್ ಟ್ರಂಪ್ ಅವ್ರದ್ದು ಟೆರಿಫ್ ಸಂಬಂಧ. ಅದು ಫೈನಲಿ ಈಗ ಸಾಲ್ವ್ ಆಗೋ ಪರಿಸ್ಥಿತಿಗೆ ಬಂದೈತೆ ಅಂತ ನನಗನಿಸ್ತೈತಿ. ಯಾಕಂತಂದ್ರೆ ಏನು ಡೊನಾಲ್ಡ್ ಟ್ರಂಪ್ ಅವ್ರು ಇದಾರ, ಟೆರಿಫ್ ಏನು ಹಚ್ಚಿದಾರ ಭಾರತಗೆ ಡೊನಾಲ್ಡ್ ಟ್ರಂಪ್ ಅವ್ರ ಅವರ ವೀಕ್ಷಕರೇ ನಿನ್ನೆ ಮೀಡಿಯಾ ಮುಂದೆ ಒಂದು ಪಾಸಿಟಿವ್ ಹೇಳಿಕೆಯನ್ನ ಕೊಟ್ರ. ನಿನ್ನೆ ಏನು ಡೊನಾಲ್ಡ್ ಟ್ರಂಪ್ ಅವ್ರಿಗೆ ಭಾರತ ಮ್ಯಾಗ ಪ್ರೀತಿ ಬಂದಿದ್ದು ಗೊತ್ತಿಲ್ಲ, ಬಟ್ ಭಾಳ ಚಲೋ ಚಲೋ ಮಾತುಗಳನ್ನ ಮಾತಾಡಿದಾರ. ಅದ ಕಾರಣ ವೀಕ್ಷಕರು ಇವತ್ತ ಮಾರ್ಕೆಟ್ ನೋಡ್ಬೋದಾ, ನಿಫ್ಟಿ ನಿನ್ನೆ ಏನ್ ಏರಿತ್ತು ಅದಕ್ಕಿಂತನೂ ಹೆಚ್ಚು ಏರೈತಿ ಇವತ್ತ zero point four seven percentage Nifty ಏರೈತಿ. Bank Nifty ನೋಡ್ಬೋದಾ zero point three five percentage ಏರೈತಿ ಮತ್ತು ಸೆನ್ಸೆಕ್ಸ್ ನೋಡ್ಬೋದಾ zero point four zero percentage ಏರೈತಿ. Over all ಬೆಳಿಗ್ಗೆ ವೀಕ್ಷಕರೇ ಗ್ಯಾಪ್ ಅಪ್ ಓಪನ್ ಆತ. ಓಪನ್ ಆಗೋಣ ಸ್ವಲ್ಪ ಸೆಲ್ಲಿಂಗ್ ಪ್ರೆಷರ್ ಬಂತ, ಬಟ್ ಕೆಳಗಿನ ಲೆವೆಲ್ ಮ್ಯಾಗ ಸ್ಟ್ರಾಂಗ್ ಸಪೋರ್ಟ್ ತೊಗೊಂಡ ಮಾರ್ಕೆಟ್ ವಿ ಶೇಪ್ ರಿಕವರಿ ತೋರಿಸಿತ್ತಂತ ನಾವು ಅನ್ಬೋದು. ಅತ್ರ ಮೇನ್ ಏನಂತಂದ್ರೆ ಇವತ್ತು ವೀಕ್ಲಿ ಎಕ್ಸ್ಪೈರಿ ಇತ್ತ, ನಿಮ್ಮೆಲ್ಲರಿಗೂ ಗುರ್ತನೇ ಇರ್ಬೋದ. ವೀಕ್ಲಿ ಎಕ್ಸ್ಪೈರಿ ದಿನಾನು ವೀಕ್ಷಕರೇ ಇಷ್ಟು ಚಲೋ ಪರ್ಫಾರ್ಮ್ ಮಾಡಿತ್ತಂತಂದ್ರೆ ಇದು ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ ಇದ್ದ ಏನು ವೀಕ್ಷಕರ ಸೆಂಟಿಮೆಂಟ್ ಐತೆ ಅದ ನಮಗೆ ಕಂಡು ಬರ್ತೈತಿ, ಎಷ್ಟು ಪಾಸಿಟಿವ್ ಐತಂತ ಇದ್ರಲ್ಲೇನ ತಿಳ್ಕೊಬೋದ. ನೋಡ್ರಿ ಇವತ್ತು ಡೊನಾಲ್ಡ್ ಟ್ರಂಪ್ ಅವ್ರು ಏನು ಹೇರಂತಂದ್ರೆ ಮೇನ್ ಮೇನ್ ಒಂದು ಮೀಡಿಯಾದವ್ರು ಕ್ವಶನ್ ಮಾಡಿರ ಏನದ ನಿಮ್ದ ಮತ್ತು ಭಾರತದ Trade Deal ಅಂತ. ಅವಾಗ ಡೊನಾಲ್ಡ್ ಟ್ರಂಪ್ ಅವ್ರು ಒಂದು ಆನ್ಸರ್ ಮಾಡಿರ. ಆ ಆನ್ಸರ್ ಏನಿತ್ತಂತಂದ್ರೆ ಭಾಳ ಬೇಗನ ಈಗ Trade Deal ಆಗೋದೈತಿ ಅಂತ ಆನ್ಸರ್ ಮಾಡಿರ. ಅತ್ರ ಮೇನ್ ಏನು ಹೇಳಿರಂತಂದ್ರೆ ಏನು ನಾವು ಇಂಡಿಯಾಗ ಐವತ್ತು ಪರ್ಸೆಂಟೇಜ್ ಟೆರಿಫ್ ಹಚ್ಚೇವಿ, ಎಲ್ಲ ದೇಶಗಳಕ್ಕಿಂತನೂ ಹೆಚ್ಚಾಗಿ ಇಂಡಿಯಾಗ ಟೆರಿಫ್ ಹಚ್ಚೇವ ಅಂತಂದ್ರೆ ಮೇನ್ ರೀಸನ್ ರಷ್ಯಾದಿಂದ ಆಯಿಲ್ ತಗೋತಾರ. ರಷ್ಯಾದಿಂದ ಆಯಿಲ್ ತಗೋತಾರ ಅನ್ನೋ ಕಾರಣದಿಂದ ಅಡಿಷ್ನಲ್ ಇಪ್ಪತ್ತೈದು ಪರ್ಸೆಂಟೇಜ್ ಟೆರಿಫ್ ಹಚ್ಚೇವ್ ನಾವು. ಇಲ್ಲಿಕ್ರ ಭಾರತ ಮ್ಯಾಗ ಬರೀ ಇಪ್ಪತ್ತೈದು ಪರ್ಸೆಂಟೇಜ್ ಅಷ್ಟು ಹಚ್ಚಿದ್ದು ನಾವು ಮೊದಲ. ನಿಮಗೆ ತಿಳಿಲಿಲ್ಲ ಅಂದ್ರೆ ಇನ್ನೊಂದು ಸ್ವಲ್ಪ ವಿಸ್ತಾರವಾಗಿ ತಿಳಿಸ್ತೇನೆ ನೋಡ್ರಿ ವೀಕ್ಷಕರೇ. ಭಾರತ ಮ್ಯಾಗ ಡೊನಾಲ್ಡ್ ಟ್ರಂಪ್ ಅವರ ಫಸ್ಟ್ ಫಸ್ಟಿಗೆ ಇಪ್ಪತ್ತೈದು ಪರ್ಸೆಂಟೇಜ್ ಟೆರಿಫ್ ಅಷ್ಟು ಹಚ್ಚಿರ. ಬಟ್ ಆಮ್ಯಾಗ ರಷ್ಯಾದಿಂದ ನಾವು ಆಯಿಲನ್ನು ಬಾಯ್ ಮಾಡತ್ತೀವಿ ಅನ್ನೋ ಕಾರಣದಿಂದ ಅಡಿಷ್ನಲ್ ಇಪ್ಪತ್ತೈದು ಪರ್ಸೆಂಟೇಜ್ ಟೆರಿಫ್ ಹಚ್ಚಿರ. ಅದರಿಂದ ಮೇನ್ ರೀಸನ್ ಏನು ಕೊಟ್ರ ಅಂತಂದ್ರೆ ರಷ್ಯಾಗ ಮತ್ತು ಯುಕ್ರೇನದೇನು ನಡೆದೈತಿ ಯುದ್ಧ ಎರಡು ದೇಶ ನಡಕ, ಅದ್ರಾಗ ಇಂಡೈರೆಕ್ಟ್ಲಿ ಇಂಡಿಯಾ ಸಪೋರ್ಟ್ ಮಾಡತ್ತೈತಿ ರಷ್ಯಾಗ. ಎತ್ರ ಮುಖಾಂತರ ಅಂತಂದ್ರೆ ಆಯಿಲನ್ನು ಪರ್ಚೇಸ್ ಮಾಡಿ ಫೈನಾನ್ಷಿಯಲಿ ರಷ್ಯಾಗ ಹೆಲ್ಪ್ ಮಾಡತ್ತೀವಿ, ಅದ ರೊಕ್ಕದ್ಲೇನೆ ಯುದ್ಧ ನಡೆದೈತಿ. ಅದ ಕಾರಣ ಇಂಡಿಯಾ ರಷ್ಯಾದಿಂದ ಆಯಿಲ್ ತೊಗೊಳೋದು ಬಂದ್ ಮಾಡಲಿ, ಬಂದ್ ಮಾಡಲಿಲ್ಲ ಅಂತಂದ್ರೆ ನಾವು ಅಡಿಷ್ನಲ್ ಇಪ್ಪತ್ತೈದು ಪರ್ಸೆಂಟೇಜ್ ಟೆರಿಫ್ ಹಚ್ತೇವೆ ಅನ್ನೋ ಕಾರಣದಿಂದ ಅದ ಕಾರಣ ಐವತ್ತು ಪರ್ಸೆಂಟೇಜ್ ಟೋಟಲ್ ಟೆರಿಫ್ ಭಾರತ ಮ್ಯಾಗ ಡೊನಾಲ್ಡ್ ಟ್ರಂಪ್ ಅವರು ಹಚ್ಚಿರ. ಬಟ್ ವೀಕ್ಷಕರೇ, ಈಗ ಭಾರತದನ್ನು ಡೇಟಾ ಹೊರಗೆ ಬಂದವ. ಈಗೇನು ಮುಂದಿನ ತಿಂಗಳು ಡಿಸೆಂಬರ್ ತಿಂಗಳಿಗೆ ಏನು ನಮಗೆ ವೀಕ್ಷಕರೇ ಆಯಿಲ್ ಬೇಕಾಗ್ತೈತಿ, ಆ ಆಯಿಲ್ ಏನು ಕ್ರೂಡ್ ಆಯಿಲ್ ಬೇಕಾಗ್ತೈತಿ, ಆ ಆಯಿಲನ್ನು ನಾವೀಗ ರಷ್ಯಾದಿಂದ ಭಾಳ ಕಡಿಮೆ ತರ್ಸ್ಕೊಂಡೇವಂತ್ರಿ, ರಷ್ಯಾದಿಂದ ಹೆಚ್ಚು ತರ್ಸ್ಕೊಂಡಿಲ್ಲ. ಯಾವಾಗನೂ ವೀಕ್ಷಕರೇ ಈಗ ಬೋಟ್ಲೆ ಬರ್ಬೇಕಂದ್ರೆ ಟೈಮ್ ಹತ್ತೈತ್ಲ ರೀ, ಅದ ಕಾರಣ ಮುಂದಿನ ತಿಂಗಳದೇನು ಆಯಿಲ್ ರಿಸರ್ವ್ ಇದಾವ ಈಗ ನಾವು ತರಿಸ್ಬೇಕಾಗ್ತೈತಿ. ಬಟ್ ಈಗಿನ ಡೇಟಾ ಪ್ರಕಾರ ನೋಡ್ರ ಪೂರಾ ಏನು ಬಂದ್ ಮಾಡಿಲ್ಲ, ಬಟ್ ಸ್ವಲ್ಪ ಆಯಿಲನ್ನು ತೊಗೊಂಬಂದಾರ ಭಾರತದವ್ರ ಅಂತ ವೀಕ್ಷಕರ ನ್ಯೂಸ್ ರಿಪೋರ್ಟ್ಗಳಿಂದ ನ್ಯೂಸ್ ಬರತೈತಿ. ಅದ ಕಾರಣ ಡೊನಾಲ್ಡ್ ಟ್ರಂಪ್ ಅವ್ರ ಅದ್ರ ಬಗ್ಗೆನೂ ತಿಳಿಸಿರ. ಈಗ ಇಂಡಿಯಾನು ರಷ್ಯಾದಿಂದ ಆಯಿಲ್ ತೊಗೊಳೋದು ಕಡಿಮೆ ಮಾಡತೈತಿ, ಇದೇ ಥರ ಏನ್ರಿ ಕಡಿಮೆ ಮಾಡ್ಕೊಂಡ್ ಬಂತ ಅಥವಾ ಬಂದ ಮಾಡಿತ್ತಂತಂದ್ರೆ ಖಂಡಿತವಾಗಿ ಅಡಿಷ್ನಲ್ ಇಪ್ಪತ್ತೈದು ಪರ್ಸೆಂಟೇಜ್ ಟೆರಿಫ್ ಏನು ಹಚ್ಚೇವು ನಾವು ಅದನ್ನು ತೆಗಿತೇವಿ, ಬರೀ ಇಪ್ಪತ್ತೈದು ಪರ್ಸೆಂಟೇಜ್ ಟೆರಿಫ್ ಅಷ್ಟೇ ಇಡ್ತೇವೆ ಅಂತಾನು ಅಂದ್ರ. ಮತ್ತೊಂದನೇ ಹೇಳಿಕೆ ಹೇಳಿರ, ಫೇರ್ Trade Deal ಮಾಡ್ತೇವೆ, ಎರಡು ದೇಶದ ನಡಕ ಫೇರ್ Trade Deal ಮಾಡ್ತೇವೆ ಅಂತನೂ ಡೊನಾಲ್ಡ್ ಟ್ರಂಪ್ ಅವರ ಮೀಡಿಯಾ ಮುಂದೆ ವೀಕ್ಷಕರು ಹೇಳಿರ. ಫೇರ್ Trade Deal ಅಂತಂದ್ರೆ ಯು ಎಸ್ಗನು ಆ ಡೀಲೇ ನಷ್ಟ ಆಗಿರಬಾರ್ದ, ಭಾರತಕ್ಕೂ ನಷ್ಟ ಆಗಿರಬಾರ್ದ, ಎರಡು ದೇಶಗಳು ಖುಷಿಲೇ ವೀಕ್ಷಕರೇ ಇರ್ಬೇಕು. ಆ ಥರ ನಾವು ಒಂದು ನಡ್ಕಿಂದ ಹಾದಿಯನ್ನು ಹಿಡಿದ ಒಂದು Trade Deal ಮಾಡೋರಿದ್ದೇವೆ, ಭಾಳ ಬೇಗ ಮಾಡೋರಿದ್ದೇವೆ ಅಂತ ಹೇಳಿಕೆ ಕೊಟ್ರ. ಮತ್ತೊಂದನ್ನು ಎಲ್ಲಕ್ಕಿಂತ ದೊಡ್ಡ ಪಾಸಿಟಿವ್ ಏನಂತಂದ್ರೆ ಅವ್ರ ಮಾತನ್ನ ವೀಕ್ಷಕರಿಗೆ ಖುಷಿ ಇತ್ತು ಅದು ಮಾತಾಡೋದು ಮುಂದೆ. ಅದೇನಂತಂದ್ರೆ ಇದೇನ ಭಾರತ ಮತ್ತು ಅಮೇರಿಕಾದಿದ್ದ Trade Deal ಆದ ಇದು ಏನೇನು ನಡ್ದೈತಿ, ನಾ ಪ್ರೆಸಿಡೆಂಟಾಗಿ ಬಂದಾಗಿಂದರೆ ಸ್ಪೆಷಲಿ ಭಾರತದ ಜನರ ಅಮೇರಿಕಾಗ ಪ್ರೀತಿಸ್ವಾಳ್ರ, ಹೇಟ್ ಭಾಳ ಮಾಡತ್ತಾರ. ಮೊದಲೇನು ಅಮೇರಿಕಾ ಭಾರತ ಜನರಿಗೆ ಭಾಳ ಸೇರ್ತಿತ್ತ, ಅಷ್ಟೀಗ ಸೇರ್ವಾತ ಜನರಿಗೆ ಅಂತಂದ್ರೆ. ಬಟ್ ಅದಕ್ಕೆ ಆನ್ಸರ್ ಮಾಡಿರ್ ವೀಕ್ಷಕರವ್ರು ಏನಂತಂದ್ರೆ, ಇದೇನು Trade Deal ಆಗೋದೈತಿ ಈಗ ಜಲ್ದಿ, ಈಗ ಬೇಗನೆ ಏನು Trade Deal ಆಗೋದೈತಿ, ಫೇರ್ Trade Deal ಏನು ಆಗೋದೈತಿ ಎರಡು ದೇಶಗಳ ನಡಕ, ಆ Trade Deal ಆಗಾನ ಭಾರತದ ಜನರು ಸಹ ಅಮೇರಿಕಾಗ ಮತ್ತು ಪ್ರೀತಿ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತ ವೀಕ್ಷಕರು ಹೇಳ್ಯಾರ. ಅಂದ್ರೆ ಇದ್ರ ಮುಖಾಂತರ ನನ್ನ ತಿಳ್ಕೊಬೋದ ಯಾವ ಥರ ಡೀಲ್ ಆಗ್ಬೋದಂತ. ಅದ ಕಾರಣ ವೀಕ್ಷಕರು ಇದೊಂದು ಪಾಸಿಟಿವ್ ಏನಾಗ್ತದೆ ಒಂದು ನಮ್ಮ ಮಾರ್ಕೆಟ, ಆ ಥರದ ಪರಿಣಾಮ ಇವತ್ತು ನಮ್ಮ ಮಾರ್ಕೆಟ್ ಮ್ಯಾಗ ಕಾಣಿತ ನೋಡ್ರಿ ವೀಕ್ಷಕರೇ. ಹಂಗಿದ್ರ ಮಾರ್ಕೆಟ್ ಬೆಳಿಗ್ಗೆ ಏನು ಗ್ಯಾಪ್ ಅಪ್ ಓಪನ್ ಐತ, ಕಂಟಿನ್ಯೂ ಇರ್ಕೊಂಡನ ಹೋಗ್ಬೇಕಾಯ್ತ. ಆದ್ರೂ ನೀವು ಚಾರ್ಟ್ ನೋಡ್ಬೋದು, ನಿಫ್ಟಿದ ಓಪನ್ ಆಗಿ ಸ್ವಲ್ಪ ಬಿತ್ರಿ ನೋಡ್ಬೋದು, ಎಷ್ಟಂದ್ರೆ ಅರ್ಧ ಪರ್ಸೆಂಟೇಜ್ ನಿಫ್ಟಿ ಬಿದ್ದೈತಿ. ಅರ್ಧ ಪರ್ಸೆಂಟೇಜ್ ಬಿದ್ದಾಗನ ರಿಕವರ್ ಮಾಡತತ್ರಿ. ಇಷ್ಟೆಲ್ಲ ಪಾಸಿಟಿವ್ ನ್ಯೂಸ್ಗಳು ರಾತ್ರಿನ ಬಂದಿದ್ದು ಖರೆ ಅಂದ್ರೆ ಕಂಟಿನ್ಯೂ ಇರ್ಕೊಂಡನ ಹೋಗ್ಬೇಕಾಯ್ತ. ಬಟ್ ಕಂಟಿನ್ಯೂ ಯಾಕೆ ಇರ್ಕೊಂಡು ಹೋಗ್ಲಿಲ್ಲ ಅಂತಂದ್ರೆ ಅತ್ರಾಗನು ವೀಕ್ಷಕರೇ ಒಂದು ಏನು ಕ್ವಶನ್ ಬಂತಂದ್ರೆ ಎಲ್ಲ ಇನ್ವೆಸ್ಟರ್ಸ್ ತಲ್ಯಾಗ ಅದೇನಂತಂದ್ರೆ ಟೈಮಿಂಗ್, ಎಷ್ಟು ದಿನದ್ನಾಗ ಎರಡು ದೇಶದ ನಡಕ Trade Deal ಆಗ್ತೈತಿ ಅಂತ ಕ್ಲಿಯರ್ ಇಲ್ಲ. ಡೊನಾಲ್ಡ್ ಟ್ರಂಪ್ ಅವರ ಟೆರಿಫ್ ಹಚ್ಚೋದಿದ್ರ ಹತ್ತು ತಾರೀಕು ಹಚ್ತೀನಿ, ಮೂವತ್ತು ತಾರೀಕು ತನಕ ಲಾಸ್ಟ್ ಟೈಮ್ ಕೊಡ್ತೀನಿ, ಹಾಗೆಲ್ಲ ವೀಕ್ಷಕರೇ ಟೈಮ್ಗಳನ್ನು ಕೊಟ್ಟ ಟೆರಿಫನ್ನು ಹಚ್ಚಿರ. ಬಟ್ Trade Deal ಯಾವ ಡೇಟಿಗೆ ಆಗ್ಬೋದಂತ ಡೇಟ್ ಕೊಡವಲ್ರ, ಟೈಮ್ ಕೊಡವಲ್ರ. ಅದ ಕಾರಣ ಹತ್ರದನ ಅನ್ಸರ್ಟನಿಟಿನೂ ಮಾರ್ಕೆಟ್ನಾಗಿತ್ತು. ಅದ ಕಾರಣ ಬೆಳಿಗ್ಗೆ ಓಪನ್ ಆಗಿ ಬಿತ್ತು ಸ್ವಲ್ಪ, ಬಟ್ ಒಂದು ಚಲೋ ಲೆವೆಲ್ ಮ್ಯಾಗ ಸಪೋರ್ಟ್ ತೊಗೊಂಡು ಮ್ಯಾಗ ಹೋಗಿದ್ದ ಕಾರಣ ಓವರ್ ಆಲ್ ಇದು ನಮ್ಮ ಮಾರ್ಕೆಟದ ವೀಕ್ಷಕರು ಏನು ಕಂಡೀಷನ್ ಐತೆ ಅದು ನೋಡ್ರೆ ಫುಲ್ ಸ್ಟ್ರಾಂಗ್ ಐತಿ, ಭಾಳ ಚಲೋ ಐತೆ ಅಂತ ನಾನು ನಾವು ಅನ್ಬೋದು. ಓವರ್ ಆಲ್ ವೀಕ್ಷಕರೇ ಇದ ನ್ಯೂಸ್ ಇತ್ತ. ಈ ನ್ಯೂಸ್ದಿಂದನ ನಮ್ಮ ಮಾರ್ಕೆಟ್ ಇವತ್ತು ಪಾಸಿಟಿವ್ ಇದ್ದು, ಮತ್ತು ಇವೆಲ್ಲ ಮೇನ್ ಫೇರ್ Trade Deal ಮಾಡೋದ್ರ ಬಗ್ಗೆ ಮಾತಾಡತ್ತಾರ. ಈಗ ಇಂಡಿಯಾನು ರಷ್ಯಾದಿಂದ ಆಯಿಲ್ ತೊಗೊಳೋದು ಕಡಿಮೆ ಮಾಡೈತಿ, ಅದರಿಂದನೂ ಟೆರಿಫ್ ಮತ್ತು ಕಡಿಮೆ ಆಗೋ ಸಂಭಾವನೆ ಐತಿ. ಇವೆಲ್ಲ ವೀಕ್ಷಕರು ಏನು ಪರಿಸ್ಥಿತಿ ಐತಿ, ಇವೆಲ್ಲ ಪರಿಸ್ಥಿತಿಗಳನ್ನು ನೋಡ್ರೆ ಖಂಡಿತವಾಗಿ ನಮ್ಮ ಮಾರ್ಕೆಟ್ ಈಗ ಮತ್ತು ವೀಕ್ಷಕರೇ ಬುಲ್ ರನ್ ಬರ್ಬೋದ, ಮತ್ತು ಮಾರ್ಕೆಟ್ ಏರ್ಬೋದು ಅಂತ ನನಗನ್ಸತೈತಿ ಇವೆಲ್ಲ ಈಗ ಸದ್ಯ ಪರಿಸ್ಥಿತಿ ನೋಡ್ರ. ಹತ್ರ ಮೇನ್ ಏನಂತಂದ್ರೆ ಇವತ್ತು ಕೆಲವೊಂದು ಕಂಪ್ನಿಗಳದ ಕ್ವಾರ್ಟರ್ ಟು the ರಿಸಲ್ಟನ್ನು ವೀಕ್ಷಕರಿಗೆ ಭಾಳ ಚಲೋ ಬಂದು ರೀ. ಅದ ಕಾರಣ ಓವರ್ ಆಲ್ ಅರ್ನಿಂಗ್ಸ್ ಸಪೋರ್ಟ್ ಮಾಡತೈತಿ. ಜಿ ಎಸ್ ಟಿ ಕಟ್ ಆಗಿದ್ರಿಂದ ಅದರಿಂದನೂ ಗಾಡಿಗಳ ಸೇಲ್ಸ್ ಮತ್ತು ಸ್ಪೆಂಡಿಂಗ್ ಭಾರತ್ನಾಗ ಹೆಚ್ಚಾಗತೈತಿ. ಇನ್ಫ್ಲೇಷನ್ ಡೇಟಾ ಚಲೋ ಬರತೈತಿ. ಆರ್ ಬಿ ಐ ಗವರ್ನರ್ ಅವರನ್ನು ಯಾವ ಸಮಯನಾಗ ಇಂಟ್ರೆಸ್ಟ್ ರೇಟ್ ಕಟ್ ಮಾಡ್ಬೇಕು ಆ ಸಮಯನಾಗ ಇಂಟ್ರೆಸ್ಟ್ ರೇಟ್ ಅಥವಾ ರೆಪೋ ರೇಟನ್ನು ಕಟ್ ಮಾಡತ್ತಾರ. ಯು ಎಸ್ ಫೆಡ್ ಅನ್ನು ಇಂಟ್ರೆಸ್ಟ್ ರೇಟ್ ಕಟ್ ಮಾಡತೈತಿ. ಫೈನಲಿ ಇದು ಒಂದು ಏನು ನಮ್ಮದು ಮೇನ್ ಇತ್ತು ವೀಕ್ಷಕರೇ, U S India trade deal, ಅದು ಈಗ ಆಗೋ ಸಂಭಾವನೆ ಭಾಳ ಜಲ್ದಿ ಐತಂತ ನಮಗೆ ಗುರ್ತಾಗತೈತಿ. ಅದ ಕಾರಣ ಇದೆಲ್ಲ ಓವರ್ ಆಲ್ ಪರಿಸ್ಥಿತಿ ನೋಡ್ರ ಈಗ ಇದು ಒಂದು ತಿಂಗಳಿನಾಗ ವೀಕ್ಷಕರೇ, ಏನು ಇದು ವರ್ಷ ಐತೆ ಎರಡು ಸಾವಿರದ ಇಪ್ಪತ್ತೈದು ಮುಗಿದು ಹೋಗ್ತೈತಿ. ಇಪ್ಪತ್ತಾರು ಒಂದು ಚಲೋ ಸಮಯ ಇರ್ಬೋದು ಇನ್ವೆಸ್ಟರ್ಸ್ಗೆ ಅಂತ ಇದೆಲ್ಲ ಪರಿಸ್ಥಿತಿ ನೋಡ್ರೆ ಅನ್ಸತೈತಿ. ಅದ ಕಾರಣ ನಿಮಗೇನು ಅನ್ನಿಸ್ತೈತೆ ಅಂತ ಕಮೆಂಟ್ ಸೆಕ್ಷನ್ ತಿಳಿಸ್ರಿ. ಮತ್ತೊಂದು ಏನಂತಂದ್ರೆ, ನಿನ್ನೆ ವೀಕ್ಷಕರೇ ದಿಲ್ಲಿನಾಗ ಭಾಳ ಕೆಟ್ಟ ಘಟನೆ ನಡೀತಾ. ಆ ಘಟನೆನಾಗ ಯಾರ್ಯಾರ್ದ ಜೀವ ಹೋಗೈತಿ ಅವ್ರದ್ದೆಲ್ಲ ಆತ್ಮಕ್ಕೆ ಶಾಂತಿ ಇರಲಿ, ಅವ್ರ ಫ್ಯಾಮಿಲಿಗೆ ಆ ದುಃಖವನ್ನು ಸಹಿಸ್ಕೊಳ್ಳೋ ಶಕ್ತಿ ಕೊಡಲಿ, ಮತ್ತು ಎಷ್ಟಾಗ್ತೈತೆ ಜಲ್ದಿ ಗೌರ್ಮೆಂಟ್ ಆ್ಯಕ್ಷನ್ ತಗೋಲಿ ಅಂತ ನಾ ದೇವ್ರ ಕಡೆ ಬೇಡ್ಕೋತೇನೆ. ವೀಕ್ಷಕರೇ, ಇದೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.